ಈ ಬಿಗ್ ಬಾಸ್ ನ ಅರ್ಥ ಮಾಡ್ಕೊಳದ ಭಾರಿ ಕಷ್ಟ ಐತ್ ಬಿಡ್ಲೆ ರಾಜ.
ಯಾಕೆ ಪಕ್ಕೆ ಹಂಗಂತೀವಿ?
ಮೊನ್ನೆ ಪ್ರಮೋದಾಗ ಹನುಮಂತ ಹೇಳ್ತಾನ ತ್ರಿವಿಕ್ರಮ್ಗ ಮಿಸಿ ಗಡ್ಡ ತಲೆ ಬೋಳ್ಸ್ಕೊಂಬ ಅಂತಂದ. ಆದ್ರ ಎಪಿಸೋಡ್ ನೋಡಿದಾಗ ಅದನ್ನ ಮಂಗ್ ಮಾಯ ಮಾಡಿಬಿಟ್ರಲ್ಲಲ್ಲಿ, ಆ ಥರ ಆಗ್ಲೇ ಇಲ್ಲ ನಡಿ.
ಖರೆ ನೋ ಮರಯ, ನಾನು ಹಂಗ ಅನ್ಕೊಂಡಿದ್ದೆ, ಅದು ಬ್ಯಾರೆನ ಆತ್ ನಡಿ. ಪ್ರೊಮೋದಾಗ ಹಿಂಗೂ ಗಿಮಿಕ್ ಮಾಡ್ತಾರ ಅನ್ನೋದು ಅವತ್ತ ನಂಗೆ ಗೊತ್ತಾಗಿದ್ದು.
ನೋಡು, ಅವತ್ತು ಮೋಕ್ಷಿತ ರಾಣಿ ಆದಾಗ ಇದ goutami ಗೆ ಎಷ್ಟು ದುರಂಕಾರ ಇತ್ತು. ರಾಣಿಗೆ ಒಂದ್ ಚೂರನ್ನು ಗೌರವ ಕೊಡ್ತಿರ್ಲಿಲ್ಲ. ಆಗ ಯಾಕೆ ಬಿಗ್ ಬಾಸ್ goutami ಗೆ ದೊಡ್ಡ ಬೆಲೆ ತರಬೇಕಾದೀತು ಅಂತ ಎಚ್ಚರಿಕೆ ಕೊಡ್ಲಿಲ್ಲ? ಈಗ ಮೋಕ್ಷಿತಾಗೆ ಯಾಕೆ ಈ ರೀತಿ ಎಚ್ಚರಿಕೆ ನೀಡ್ಯಾರ? ಇದು ಒಂಥರ ಪಕ್ಷಪಾತ ಆದಂಗ ಆಗ್ಲಿಲ್ಲೇನ?
ಹೌದು, ಅವತ್ತಿನ ಅವತ್ತಿಗೆ ಮುಗೀತು. ಈಗ ತೊಂಬತ್ಮೂರು ಲಕ್ಷ ಜನ ಓಟ್ ಹಾಕ್ಯಾರಪ್ಪ. ಹ್ಮ್ ಅವಕ್ಕೇನು ಬೆಲೆನೇ ಇಲ್ಲ ಹಂಗಾರ. ಇವಳಿಗೆ ಎಷ್ಟು ದುರಂಕಾರ ಇರ್ಬೇಕು. ಮುಚ್ಕೊಂಡ್ ಆಡಿದ್ರ ಆಗೋಗಿರೋದು. ಹೋಗ್ಲಿ ಬಿಡು, ಇದು ಬಿಗ್ ಬಾಸ್ ಕೊಟ್ಟಿರೋ ಒಂದು ಆಪರ್ಚುನಿಟಿ ಅಂತ ತಿಳ್ಕೊ. ಅದೇನೋ ಅಂತಾರಲ್ಲ, ತಾನೊಂದು ಬಗದ್ರ ದೈವ ಒಂದ್ ಬಗದಂತ, ಆ ಥರ ಆತಿ ಈ ಮೋಕ್ಷಿತ ಒಂದ್ ಕತಿ. ಬಿಗ್ ಬಾಸ್ ಅಂದ್ರ ಒಂಥರ ಹಾವು ಏಣಿ ಆಟ ಇದ್ದಂಗ. ಯಾರಿಗ್ ಏನ್ ಸಿಗ್ತತಿ, ಯಾರಿಗ್ ಏನ್ ಬರ್ತತಿ ಒಂದು ಗೊತ್ತಾಗಂಗಿಲ್ಲ.
ಅಲ್ಲಲ್ಲೇ ರಾಜ, ಒಂದ್ ಕಾಮಿಡಿ ಕೇಳಿಲ್ಲಿ. ತ್ರಿವಿಕ್ರಮ್ ಭಯ ಭಯ ಅನ್ಕೊಂಡಿದ್ದ, ನಿನ್ನೆ ಮನೆ ಮಂದಿ ಮುಂದನ ಶಿಶಿರನ್ ಮರ್ಯಾದೆನ ತೆಗೆದ್ಬಿಟ್ಟಲ್ಲ ಅವ. ಅದ್ಯಾವ್ದೋ ಸೀರಿಯಲ್ ವಿಚಾರ ಮಾತಾಡೋ ಟೈಮ್ನಾಗ ಜೊಲ್ಲ ಅಂತ ಅನಿಸ್ಕೊಂಡು ನಿನ್ನೆ ಭಾರಿ ಫೇಮಸ್ ಆಗಿ ಹೋಗ್ಯಾನ ಬಿಡ ಅವನು.
ಹ್ಞೂ ಮರಿಯ, ನಮ್ಮ ಶಿಶಿರ್ಗ ಪಾಪ ಅವಮಾನ ಮಾಡಿಬಿಟ್ರೆ ಪಾಪ ನಿನ್ನೆ ಈ ಬಿಗ್ ಬಾಸ್ ಜಗಳದಾಗ ಶಿಶಿರ್ ಬಲಿ ಆದಂಗ ಆಗ್ಬಿಟ್ಟತಿ. ಈ ಚೈತ್ರ ಮತ್ತೆ ತ್ರಿವಿಕ್ರಮ್ ಜಗಳದಾಗ ಪಾಪ ಶಿಶಿರ ಬಲಿ ಆಗಿ ಹೋದ್ಬಿಡು. ಆತಗಲೇ ರಾಜ, ಮತ್ ಮುಂದೆ ಏನ್ ಇಂಪಾರ್ಟೆಂಟ್ ಅದಾವ ಅನ್ನೋದು ಮತ್ತೆ ನಾಳೆ ನೋಡೋಣ. ಏನ್ ಹೈಲೈಟ್ ಅಂತ ನಾಳೆ ತಿಳ್ಕೊಳಣ.